ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಅನಾಮಿಕಾ ಮತ್ತೆ ಸ್ವಪ್ನ ಇಬ್ರು ಸಹ ಇನ್ನ ಅವ್ರ ಗಂಡಂದಿರ್ಗೆ ಕ್ಯಾರೇಜ್ನ ತಗೊಂಡೋಗೋಣ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೋತಾ ಇರ್ತಾರೆ. ಆಗ ಕಾವ್ಯ ಇನ್ನ ಬಂದು ಏನ್ ಮಾಡ್ತಿದ್ದೀರಾ ಇಬ್ರು ಅಂತ ಕೇಳ್ತಿದಂಗೆ, ಹೋ ನಿಮ್ ಗಂಡಂದಿರ್ಗೆ ಕ್ಯಾರೇಜ್ ತಗೊಂಡ್ ಹೋಗ್ತಾ ಇದ್ದೀರಾ, ಅಲ್ಲ ಅವ್ರು ತಿನ್ನೋದೇ ಇಷ್ಟಿಷ್ಟು, ಅದಕ್ಕೇನು ಅಷ್ಟ್ ದೊಡ್ಡದು ತಗೊಂಡೋಗ್ಬೇಕಾ ಅಂತ ಕಾವ್ಯ ಹೇಳ್ತಿದಂಗೆ, ನಾನು ಎಂ ಡಿ ವೈಫ್ ಅಂದ್ರೆ ಏನ್ ಅನ್ಕೋಬಿಟ್ಟಿದ್ಯಾ ಅಕ್ಕ, ಎಲ್ಲ ತಗೊಂಡ್ ಹೋಗ್ಬೇಕಲ್ವಾ, ಅವ್ರಿಗೇನು ಮ್ಯಾನೇಜರ್ ಪೋಸ್ಟ್ ಅವರೇ ಅಷ್ಟ್ ದೊಡ್ಡ ತಗೊಂಡ್ ಹೋಗ್ತಿದ್ದಾರೆ ಅಂದ್ರೆ ನಾನು ಎಂ ಡಿ ಪೋಸ್ಟ್ ಅವ್ರಿಗೆ ಇನ್ನೆಷ್ಟ್ ತಗೊಂಡ್ ಹೋಗ್ಬಾರ್ದು ಅಂತ ಅನಾಮಿಕಾ ಹೇಳ್ತಾ ಇರ್ತಾಳೆ. ಆಗ ಅಕ್ಕ ಯಾಕಕ್ಕ ನೀನು ಈ ರೀತಿ ಆಗೋದೆ, ನಾನೇನೇ ಮಾಡ್ದೆ, ಅವಳು ಹೆಂಗಾಡ್ತಿದ್ದಾಳೋ ಅದ್ರ ತಕ್ಕನಂಗ್ ನಾನು ಆಡ್ತಿದ್ದೀನಿ, ಅವಳೇ ತಾನೇ ಬಿಲ್ಡಪ್ ಕೊಟ್ಕೊಂಡು ಈ ರೀತಿ ಮಾಡಿದ್ದು ಅಂತ ಹೇಳಿ ಇನ್ನ ಸ್ವಪ್ನ ಮತ್ತೆ ಅನಾಮಿಕಾ ಸಹ ಅಲ್ಲಿಂದ ಹೊರಟಿರ್ತಾರೆ. ಈ ಕಡೆ ನೋಡಿದ್ರೆ ಕಾವ್ಯ ಅಯ್ಯೋ ಅಡ್ಗೆ ಎಲ್ಲ ಖಾಲಿ ಆಗೋಗಿದ್ಯಲ್ಲ ಅಂತ ಮನ್ಸಲ್ಲಿ ಅನ್ಕೊಳ್ತಾ ಇದ್ದಂಗೆ ಅನಾಮಿಕಾ ನಾಗವೇಣಿ ಮೆಟ್ಲಿಂದ ಹಿಡ್ಕೊಳ್ತಾ ಬಂದಿ, ಏನು ಈಗ ಮತ್ತೆ ನೀನು ಅಡ್ಗೆ ಮಾಡ್ಬೇಕಾ, ಓ ಅವ್ರ ಗಂಡಂದಿರ್ಗೆಲ್ಲ ತಗೊಂಡೋಗ್ಬಿಟ್ಟಿದಾರಾ, ಈಗ ನಮಿಗೇನು ಇಲ್ವಾ ತಿನ್ನೋದಿಕ್ಕೆ, ನೀವೇನು ಯೋಚನೆ ಮಾಡಕ್ ಹೋಗ್ಬೇಡಿ, ಎರಡ್ ನಿಮಿಷ ಮಾಡ್ಬಿಡ್ತೀನಿ ಅಂತ ಕಾವ್ಯ ಹೇಳ್ತಿದ್ದಂಗೆ ಆಗ ನಿನಗೇನ್ ಗ್ರಾಚಾರನೋ ಏನೋ, ನೋಡಿದ್ರೆ ಎಲ್ಲಾನು ನೀನೇ ನೋಡ್ಕೋಬೇಕು, ಈ ಮನೇಲಿ ಬೇರೆ ಒಂದು ಯಾವ್ ಯಾವ್ ಐತೆ, ಅದನ್ ಬೇರೆ ನೀನೇ ನೋಡ್ಕೋಬೇಕು, ರಾಜ್ ಮಾಡಿರೋ ಕೆಲ್ಸಕ್ಕೆ ನೀನೆಲ್ಲೆಲ್ಲಿ ಅಂತ ಅನ್ಸರ್ಸ್ಕೊಂಡ್ ಹೋಗ್ತೀಯ ಅಲ್ವಾ ಅಂತ ಹೇಳ್ತಾ ಇರ್ತಾಳೆ ಅನಾಮ್ ಹೇಳ್ತಾ ಹೇಳ್ತಾ ಇರ್ತಾಳೆ ನಾಗವೇಣಿ. ನೋಡಿದ್ರೆ ರಾಜ್ ಮೆಟ್ಲಿಂದ ಹಿಡಿತಾ ಇರ್ತಾನೆ. ಆಗ ನೀನ್ ಇನ್ನ ಎಷ್ಟ್ ದಿವಸ ಅಂತ ಹಿಂಗೆ ನೀನು ತಡ್ಕೊಂಡ್ ಹೋಗ್ತಾ ಇರ್ತೀಯ ಕಾವ್ಯ, ನನಗೆ ಗೊತ್ತಾಗ್ತಾ ಇಲ್ಲ, ನೀನ್ ಏನಾದ್ರೂ ಮಾಡಿ ಈ ಮನೆಯಿಂದ ಬಿಟ್ಟು ಹೋಗ್ತಾ ಇದ್ದೋಳು ಯಾವ ಕಾರಣಕ್ ನೀನ್ ಇಲ್ಲಿ ಇದ್ಯಾ ಅಂತ ನಾಗವೇಣಿ ಕೇಳ್ತಾ ಇದ್ದಂಗೆ ನಿಮಗ್ ಯಾಕೆ ಅವೆಲ್ಲ ಅಂತ ಹೇಳ್ತಾ ಇರ್ತಾಳೆ ಕಾವ್ಯ. ಅಲ್ಲ ನೀನು ಕಾಂಪ್ರಮೈಸ್ ಆಗ್ಬಿಟ್ಟು ರಾಜ್ ಜೊತೆ ಜೀವನನ ಮಾಡ್ತಾ ಇದೆಯಲ್ಲ, ಅಕಸ್ಮಾತ್ ಆ ಮಗು ಅವರಮ್ಮ ಬಂದ್ರೆ ಆಗ ನಿನ್ ಗತಿ ಏನು, ನೀನ್ ಅವಾಗ ಈ ಮನೆ ಬಿಟ್ಟು ಹೋಗ್ತೀಯಾ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಇವಾಗ ನಿಮಗೆ ಅಡ್ಗೆ ಬೇಕಾ ಅಥವಾ ನಾನ್ ಹೇಳೋ ಮಾತ್ ಬೇಕಾ ನಿಮಗೆ ಅಂತ ಕಾವ್ಯ ಅವಳ ಪ್ರತಿ ಉತ್ತರನೇ ಕೊಡ್ತಾ ಇರ್ತಾಳೆ. ಆಗ ಇವಳ ಹತ್ರ ಹೋಗ್ ಬೇರೆ ಮಾತಾಡ್ತಾ ಇದೀನಲ್ಲ ಅಂತ ಅವಳು ಸಹ ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ರಾಜ್ ಆ ವಿಚಾರನ ಕೇಳಿಸ್ಕೊಂಡು ತುಂಬಾ ಮೌನವಾಗಿರ್ತಾನೆ. ಇನ್ನು ಆಫೀಸಲ್ಲಿ ರಾಹುಲ್ ಇನ್ನ ಆಫೀಸಲ್ಲಿ ರಾಹುಲ್ ಅವನ್ ಪಾಡಿಗೆ ಅವ್ನ್ ಕೆಲ್ಸ ಮಾಡ್ಕೊಳ್ದಳ್ದಿರಾ ಶ್ರುತಿನ ಕೆಣ್ಕೋದಿಕ್ಕೆ ಪ್ಲಾನ್ ಮಾಡ್ತಾ ಇರ್ತಾನೆ. ಇನ್ನೇನು ಶ್ರುತಿ ಒಳಗಡೆ ಬರ್ತಿದಂಗೆ ಸರ್ ಬರ್ಬೋದಾ ಅಂತ ಕೇಳ್ತಾಳೆ. ಹಾ ಶ್ರುತಿ, ಆಲ್ವೇಸ್ welcome ಅಂತ ಹೇಳಿ ಇನ್ನ ಸರ್ ಇದು ಫೈಲ್ ನೋಡ್ಬೇಕಿತ್ತು ಅಂತ ಹೇಳ್ತಾ ಇರ್ತಾಳೆ. ಹೌದಾ ಸರಿ ಕೊಡಿ ನೋಡ್ತೀನಿ ಅಂತ ನೋಡ್ತಾ ಇದ್ದಂಗೆ ಆಗ ನನಗೆ ಇದ್ರಲ್ಲೆಲ್ಲ ಮಿಸ್ಟೇಕ್ ಆಗಿದೆ ಅನ್ನಿಸ್ತಿದೆ. ಸರ್ ಮಿಸ್ಟೇಕಾ? ಯಾವ್ದೇ ಕಾರಣಕ್ಕೂ ನಾನ್ ಮಿಸ್ಟೇಕ್ ಮಾಡಲ್ವಲ್ಲ, ಇಲ್ ಬಾಯ್ಲಿ ನೋಡು ಅಂತ ಹೇಳ್ತಾ ಇದ್ದಂಗೆ ಶ್ರುತಿ ರಾಹುಲ್ ಪಕ್ಕ ಬರ್ತಾ ಇರ್ತಾಳೆ. ಆಗ ಏನು ಯಾವ ಪರ್ಫ್ಯೂಮ್ ಯೂಸ್ ಮಾಡ್ತೀಯಾ ಯಾವ್ದಿದು ಗಮ್ಮಂತಿರೋದು ಪರ್ಫ್ಯೂಮ್ ಅಂತ ಹೇಳ್ತಾ ಇದ್ದಂಗೆ, ಸರ್ ನಾವು ಫರ್ ಪರ್ಫ್ಯೂಮ್ ಎಲ್ಲ ಮಾರಲ್ಲ ಸರ್. I know, ನೀನ್ ಹಾಕಿರೋ ಪರ್ಫ್ಯೂಮ್ ನೇಮ್ ಏನು? ಅಲ್ಲ, ಈಗ ನೀವು ಇದನ್ನ ನೋಡಕ್ ಕರ್ದಿದ್ದೀರಾ ಇಲ್ಲ ಪರ್ಫ್ಯೂಮ್ ಹೆಸರು ಕೇಳಕ್ಕ ಅಂತ ಕೇಳ್ತಾ ಇರ್ತಾಳೆ ಶ್ರುತಿ. ಆಗ ಕೇಳಿದ್ದು ಅಷ್ಟೇ, ಹೇಳು, ನನ್ನ ಹೆಂಡ್ತಿಗೂ ನಾನು ಇದನ್ ರಿಕಮೆಂಡ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಂಗೆ, ಬೇಡ ಸರ್, ಈ ರೀತಿ ನೀವು ಕೇಳಿದ್ರೆ ಆಮೇಲೆ ನಿಮ್ಮ ಹೆಂಡ್ತಿಗೆ ಇನ್ನೊಬ್ಬ ಕೇಳ್ತಾನೆ ನಿಮ್ದ್ಯಾವ್ದು ಪರ್ಫ್ಯೂಮ್ ಅಂತ, ಆ ತರ ಬೇಡ ಅಂತ ಹೇಳ್ತಾ ಇರ್ತಾಳೆ. ಅಲ್ಲಿಂದ ಸರಿ ಅಂತ ಅಲ್ಲಿಂದ ಹೊರಡ್ತಾ ಇದ್ದಂಗೆ, ಹೋಗು ಹೋಗು, ಎಷ್ಟ್ ದಿವಸ ಹೋಗ್ತೀಯಾ, ಒಂದ್ ವಾರದೊಳಗೆ ನಿನ್ನ ನಾನು ಬುಟ್ಟಿಲ್ ಬೀಳಿಸ್ಕೊಂಡಿಲ್ಲ ಅಂದ್ರೆ ಕೇಳು ಅಂತ ರಾಹುಲ್ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾನೆ. ಈ ಕಡೆ ನೋಡಿದ್ರೆ ಅನಾಮಿಕಾ ಮತ್ತೆ ಸ್ವಪ್ನ ಇಬ್ರು ಸಹ ಸೇರಿ ಇನ್ನ ಆಫೀಸಿಗೆ ಬಂದಿರ್ತಾರೆ. ಆಗ ಇನ್ನ ಇಷ್ಟ್ ದಿವಸ ಈ ಮನೆ ವಾರಸ್ದಾರಗಳು ಎಲ್ಲಾರು ಆಯ್ತು, ಈಗ ಈಗ ಅವ್ರ ಸೊಸೆದಿರ್ ಬೇರೆ ಬರ್ತಿದ್ದಾರೆ, ಇನ್ನ ಏನೇನ್ ನೋಡ್ಬೇಕಪ್ಪ ಈ ಕಣ್ಣಲ್ಲಿ ಅಂತ ಶ್ರುತಿ ಅನ್ಕೊಳ್ತಿದ್ದಂಗೆ, ಇನ್ನ good morning madam, good morning madam ಅಂತ ಹೇಳ್ತಿದ್ದಂಗೆ, ನಾನು ಎಂ ಡಿ ಹೆಂಡ್ತಿ, ನನಗ್ ಫಸ್ಟ್ ಹೇಳ್ಬೇಕು ಅವ್ರಿಗಲ್ಲ ಅಂತ ಹೇಳ್ತಾ ಇರ್ತಾಳೆ ಅನಾಮಿಕಾ. ಆಗ ನಿನ್ ಫೇಸ್ ಕಟ್ ನೋಡಿ ಆ ರೀತಿ ಅನ್ಕೊಳ್ಳಲ್ಲ ಅನಾಮಿಕಾ, ಏನಿದ್ರು ರಿಚ್ ಬಟ್ಟೆ ರಿಚ್ ಆಗಿರೋದ್ನ ನೋಡ್ಬಿಟ್ಟೆ ಅವ್ರ ವ್ಯಾಲ್ಯೂ ಕೊಡೋದು ಅಂತ ಸ್ವಪ್ನ ಹೇಳ್ತಾ ಇದ್ದಂಗೆ, ಆಗ ನನಗೂ ಗೊತ್ತಿದೆ ಯಾರಿಗೆ ಏನ್ ಮಾಡ್ಬೇಕು ಅನ್ನೋದು ನನಗ್ ಗೊತ್ತಿದೆ, ಎಲ್ಲಿ ನಮ್ ಯಜಮಾನ್ರು ಕರೆಕ್ಟಾಗಿ ಜಾಬ್ ಮಾಡ್ತಾ ಇದ್ದಾರಾ ಮ್ಯಾಮ್, ಅವರೇ ಇಲ್ಲಿಗೆ ಎಂ ಡಿ ಅವರೇ ಇಲ್ಲಿಗೆ ಎಂ ಡಿ ಅಂದ್ಮೇಲೆ ಅವ್ರೇನ್ ಮ್ಯಾಮ್ ವರ್ಕ್ ಮಾಡೋದು? ಅಲ್ಲ, ಮೊದ್ಲಿನ ತರ ಕವಿತೆಗಳನ್ನೇ ಬರ್ತಾ ಕೂತಿದಾರಾ ಅಥವಾ ವರ್ಕ್ ಏನಾದ್ರೂ ನೋಡ್ಕೊಳ್ತಿದಾರಾ ಅಂತ ಕೇಳ್ತಾ ಇರ್ತಾಳೆ. ಹಾ ಮ್ಯಾಮ್ ನೋಡ್ಕೊಂತಿದ್ದಾರೆ ಸರ್ ಅಂತ ಶ್ರುತಿ ಹೇಳ್ತಾ ಇದ್ದಂಗೆ, ಇನ್ನ ರಾಹುಲ್ ಏನ್ ಮಾಡ್ತಿದ್ದಾನೆ ಅಂತ ಸ್ವಪ್ನ ಕೇಳಿದಾಗ, ಮ್ಯಾಮ್ ರಾಹುಲ್ ಸರ್ರಾ ಏನ್ ಮಾಡ್ದ, ಏನ್ ಆದ್ರೂ ನಿನ್ಗೆ ಕಿರಿಕ್ ಮಾಡದ್ನಾ? ಸ ಮ್ಯಾಮ್ ನಿಮಗೆ ಹೇಗ್ ಗೊತ್ತಾಯ್ತು? ನನ್ ಗಂಡನ್ ಬಗ್ಗೆ ನನಗ್ ಗೊತ್ತಿಲ್ದಿರ ನಿನಗ್ ಗೊತ್ತಿರುತ್ತಾ? ಏನ್ ಮಾಡ್ದ ಅವನು ಅಂತ ಕೇಳ್ತಾ ಇದ್ದಂಗೆ, ಅಲ್ಲ ಮೇಡಮ್ ಅಲ್ಲ ಮೇಡಮ್ ನಿಮ್ ಗಂಡಂಗೆ ನಾನ್ ಪರ್ಫ್ಯೂಮ್ ಯೂಸ್ ಮಾಡೋದ್ ಯಾವ್ದು, ಉಗುರ್ ಬಣ್ಣದಿಂದ ನನ್ ಹೇರ್ ಸ್ಟೈಲ್ ವಾ ಶಾಂಪೂ ವಾಸನೆವರೆಗೂ ನಾನ್ ಏನೇನ್ ಯೂಸ್ ಮಾಡ್ತೀನಿ ಅಂತ ಕೇಳ್ತಾ ಇದ್ರು ಅಂತ ಹೇಳ್ತಾ ಇರ್ತಾಳೆ. ಆಗ ಎಲ್ಲೋಗುತ್ತೆ ಅವ್ರ ಬುದ್ಧಿ ಎಲ್ಲ, ನಾನೀಗ್ ಗೊತ್ತಿದೆ ಬಿಡು, ನೀನೇನು ಯೋಚನೆ ಮಾಡ್ಬೇಡ, ಇನ್ನೊಂದ್ಸತಿ ಅವ್ನ್ ಬರ್ದೇ ಇರೋ ರೀತಿ ನಾನ್ ನೋಡ್ಕೊಂತೀನಿ ಅಂತ ಸ್ವಪ್ನ ಹೇಳಿ ಅಲ್ಲಿಂದ ಹೊರಟಿರ್ತಾಳೆ. ಇನ್ನ ಆಫೀಸಲ್ಲಿ ಅವನ್ ಪಾಡಿಗೆ ಅವ್ನು ವರ್ಕ್ ಮಾಡ್ತಾ ಇರ್ತಾನೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ K T V S three sixty five ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರಲ್ಲಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಇನ್ನು ಅನಾಮಿಕಾ ಕ್ಯಾರೇಜ್ನ ತಗೊಬಂದು ಅಲ್ಲಿ ನಿಂತಿದ್ದಾಗ ಅಂತ ಹೇಳ್ತಿದ್ರು.
ಏನು ಯಾಕೆ ಈ ರೀತಿ ಸೌಂಡ್ ಬರ್ತಿದೆ ಅಂತ ಅನ್ಕೊಳ್ತಾ ಇರ್ತಾನೆ ಕಲ್ಯಾಣ್. ಮತ್ತೆ ಅನಾಮಿಕಾ ಅಂತ ಮಾಡ್ತಾ ಇದ್ದಂಗೆ, ಏನು ನಮ್ಮ ಆಫೀಸಲ್ಲಿ ಏನಾದ್ರೂ ಕುದುರೆ ಏನಾದ್ರೂ ಬಂದ್ಬಿಟ್ಟಿದ್ಯಾ ಅಂತ ನೋಡಿದ್ರೆ ಅನಾಮಿಕಾ ಅಲ್ಲಿ ನಿಂತಿರ್ತಾಳೆ. ಏಂತಕ್ಕೆ ಕುದುರೆ ತರ ಸೌಂಡ್ ಮಾಡ್ತಾ ಇದ್ಯಾ? ನಾನೇನೋ ಯಾವ್ದೋ ಕುದುರೆ ನುಗ್ಗಿರ್ಬೇಕೇನೋ ನಮ್ಮ ಆಫೀಸ್ ಒಳಗೆ ಅನ್ಕೊಂಡೆ, ನೀನಾ? ಏಕೆ ನನ್ನ ಕುದುರೆ ಕತ್ತೆಗೆಲ್ಲ ಹೋಲಿಸ್ತಾ ಇದ್ಯಾ? ಯಾಕ್ರಿ ಯಾಕ್ ಕಲ್ಯಾಣ್ ನನ್ನ ಕುದುರೆ ಕತ್ತೆಗೆಲ್ಲ ಹೋಲಿಸ್ತಿದ್ಯಾ ಅಂತ ಹೇಳ್ತಿದಂಗೆ, ಇನ್ನೇನು ನಿನಗಿಷ್ಟ ಆಗೋಂಥ ಕೆಲ್ಸ ಮಾತ್ರ ನಾನ್ ಮಾಡ್ಬೇಕು, ನನಗಿಷ್ಟ ಆಗೋ ಕೆಲ್ಸ ನೀನೇನ್ ಮಾಡ್ತಿದ್ಯಾ? ಏನೂ ಇಲ್ಲ ಅಲ್ವಾ? ಇವಾಗ ಏನೋ ಕ್ಯಾರೇಜ್ ತಗೊಬಂದ್ಬಿಟ್ರೆ ನಾನ್ ತಿಂತೀನಿ ಅನ್ಕೊಂಡಿದ್ಯಾ? ನನಗೆ ಹೊಟ್ಟೆ ಹಸುವಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಆಗ ನಾನ್ ನಿನಿಗೋಸ್ಕರ ಪ್ರೀತಿಯಿಂದ ಮಾಡ್ಕೊ ಬಂದಿದ್ದೀನಿ ಅಂತ ಅನಾಮಿಕಾ ಹೇಳ್ತಿದ್ರು. ನನಗೀಗ ಹಶ್ವಿಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಸರಿ ಅಂತ ಅವಳು ಅಲ್ಲಿಂದ ತುಂಬಾ ಡಿಸಪಾಯಿಂಟ್ ಆಗಿ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಕಾ ನೋಡಿದ್ರೆ ಕಾವ್ಯ ಇನ್ನ ಶ್ವೇತನ್ನ ಮೀಟ್ ಆಗ್ಬೇಕು ಅಂತ ಹೊರಡ್ತಾ ಇರ್ತಾಳೆ. ಆಗ ಅವ್ರ ಅಜ್ಜಿ ಕಾವ್ಯ ಕಾವ್ಯ ಅಂತ ಹೇಳ್ತಾ, ಹೇಳಿ ಅಜ್ಜಿ ಎಲ್ಗೋ ಹೊರಟಿದ್ಯಾ? ಅದು ಹೋ ಕೇಳ್ಬಾರ್ದಾಗಿತ್ತು, ಆದ್ರೂ ಕೇಳ್ಬಿಟ್ಟೆ, ನೀನಾದ್ರೂ ಹೇಳ್ಬೇಕಲ್ವಾ? ಅದು ಏನು ಇಲ್ಲ ಅಜ್ಜಿ, ಶ್ವೇತನ್ನ ಮೀಟ್ ಆಗಕ್ ಹೋಗ್ತಾ ಇದೀನಿ. ಹಾ ಶ್ವೇತನ್ನ? ಹಾ, ಶ್ವೇತನ್ಗೆ ಎಲ್ಲ ಗೊತ್ತಿದೆ ವೆನ್ನೆಲ ಬಗ್ಗೆ, ಅದಕ್ಕೆ ತಿಳ್ಕೊಳ್ಳೋಣ ಅಂತ ಹೋಗ್ತಾ ಇದೀನಿ. ಆ ಹುಡ್ಗಿಗೆ ಹೇಗ್ ಗೊತ್ತು? ಅವರೆಲ್ಲ ಒಂದೇ ಕ್ಲಾಸ್ಮೇಟ್ ಅಲ್ವಾ ಅಜ್ಜಿ, ಹಾಗಾಗಿ ಅಂತ ಹೇಳ್ತಿದಂಗೆ, ಹೌದು ರಾಜಿಗ್ ಗೊತ್ತಾ ಈ ವಿಚಾರ, ಶ್ವೇತನ ಮೀಟ್ ಆಗೋಕ್ ಕೊಡ್ತಾ ಇರೋದು? ಇಲ್ಲ ಅಜ್ಜಿ ಗೊತ್ತಿಲ್ಲ, ನೀವು ಹೇಳ್ಬೇಡಿ ನಾನು ಹೇಳಲ್ಲ, ಶ್ವೇತಾ ಹೇಳಿದ್ರೆ ಅವರು ಸಹ ಹೇಳಲ್ಲ, ನೀವೇನು ಯೋಚನೆ ಮಾಡ್ಬೇಡಿ ಅಂತ ಹೇಳ್ತಾ ಇರ್ತಾಳೆ. ಆಗ ಸರಿ ಹುಷಾರಾಗಿ ಹೋಗ್ಬಿಟ್ಟು ಬೇಗ ಬಾ, ಯಾರಾದ್ರೂ ಏನಾದ್ರೂ ಕೇಳಿದ್ರೆ ಏನ್ ಹೇಳ್ತೀರಾ ಅಜ್ಜಿ? ನನಗೋಸ್ಕರ ಟ್ಯಾಬ್ಲೆಟ್ ತಗೋಬರಕ್ ಹೋಗಿದ್ದಾಳೆ ನನ್ ಮೊಮ್ಮಗಳು ಅಂತ ಹೇಳ್ತೀನಿ ಅಂತ ಹೇಳ್ತಿದಂಗೆ ನಮ್ ಮುದ್ದು ಅಜ್ಜಿ ಎಲ್ಲ ಅರ್ಥ ಮಾಡ್ಕೋತಾರೆ ಅಂತ ಅವ್ರನ್ನ ಚುಡಾಯಿಸ್ಬಿಟ್ಟು ಅಲ್ಲಿಂದ ಹೊರಟಿರ್ತಾಳೆ ಕಾವ್ಯ. ಈ ಕಡೆ ನೋಡಿದ್ರೆ ಈ ಕಡೆ ನೋಡಿದ್ರೆ ಇನ್ನ ಸ್ವಪ್ನ, ಏನ್ ರಾಹುಲ್ ಏನ್ ಮಾಡ್ತಾ ಇದ್ಯಾ? ಹೋ ಏನು ನನಗೋಸ್ಕರ ಕ್ಯಾರೇಜ್ ತಂದಿದ್ಯಾ? ಹಾ ತರ್ತಾರೆ ನಿನ್ ಮಕ್ಕಕ್ಕೆ. ಹಾ ತಂದಿದ್ದೀನಿ, ಏನ್ ಮಾಡ್ಲಿ? ಏನು ಮತ್ತಿಲ್ಲೇ ನಿಂತಿದ್ಯಾ? ನೀನ್ ಮಾಡೋ ಕೆಲ್ಸಕ್ಕೆ ತರ್ಲೇಬಾರ್ದು ಅನ್ಸುತ್ತೆ ಅಂತ ಹೇಳ್ತಿದಂಗೆ, ನಾನೇನ್ ಮಾಡ್ದೆ? ನಿನ್ಗೇನು ಏನು ಅಂತ ನನಗ್ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ಎಲ್ ನೋಡಿದ್ರು ನೀನ್ ಈ ಹುಡ್ಗಿರ್ನ ಮಾತ್ರ ಬಿಡೋದಿಲ್ಲ ಅಲ್ವಾ? ಯಾರ್ ಹೇಳಿದ್ರು? ಆ ಶ್ರುತಿ ಹೇಳಿದ್ಲಾ? ಯಾಕೆ ಯಾರೋ ಏನೋ ಹೇಳ್ಬೇಕು ಅನ್ನೋದೇ ಇರುತ್ತಾ? ನನ್ಗೆ ನಿನ್ ಬಗ್ಗೆ ಏನೂ ಗೊತ್ತಿಲ್ವಾ ಅಂತ ಹೇಳ್ತಿದ್ದಂಗೆ ರಾಹುಲ್ಗೂ ಸಹ ಬೇಜಾರಾಗ್ತಾ ಇರುತ್ತೆ. ಆಗ ಇನ್ನ ಅಲ್ಲಿಂದ ಹೊರಡ್ತಾ ಇದ್ದಂಗೆ ಆ ವಿಚಾರನ ಕೇಳಿಸ್ಕೊಂಡು ಅನಾಮಿಕಾನು ಸಹ ಸ್ವಪ್ನಂಗೆ ಬೇಜಾರಾಗೋ ರೀತಿ, ಎಲ್ಲೋಗುತ್ತೆ ಸ್ವಪ್ನ, ಎಲ್ಲೋಗುತ್ತೆ ರಾಹುಲ್ ಬುದ್ಧಿ, ಅವಾಗಿಂದನೂ ಅದೇ ಅಲ್ವಾ ಚಾಳಿ, ಹಾಗಾಗಿ ಏನ್ ಮಾಡಕ್ಕಾಗುತ್ತೆ ಅಂತ ಹೇಳ್ತಿದ್ದಂಗೆ, ಏನು ಇವಾಗ ಅವನು ಕ್ಯಾರೇಜ್ ತಿಂದಿರಾ ಹೋಗಿದಾನೆ ನಡಿ, ಅವರು ತಿಂದಿರಾ ಇದಾರಾ ಅಂತ ಹೇಳ್ತಿದ್ದ. ಹೋ ನನಗೂ ಗೊತ್ತು ಬಿಡು, ನಿನ್ ಕ್ಯಾರೇಜು ಸಹ ನಿನ್ ಕೈಯಲ್ಲೇ ಇದೆ. ಓ ಎಲ್ಲ ನೀನು ಕೇಳಿಸ್ಕೊಂಬಿಟ್ಟ? ಹಾ ಕತ್ತೆ ಕುದುರೆ ಎಲ್ಲ ಹೋಲಿಸ್ತಿದ್ನಲ್ಲ ಕಲ್ಯಾಣ್, ಹಾಗೆ ಗೊತ್ತಾಯ್ತು ನನಗೆ ಅಂತ ಹೇಳ್ತಾ ಇದ್ದಂಗೆ ಇನ್ನು ಅವರಿಬ್ರು ಸಹ ಡಿಸಪಾಯಿಂಟ್ ಆಗಿ ಇನ್ನೇನು ಮನೆಗೆ ಹಿಂತಿರ್ಗಿರ್ತಾರೆ. ಈ ಕಡೆ ನೋಡಿದ್ರೆ ಧನಲಕ್ಷ್ಮಿ ಕಾಫಿ ಕುಡಿತಾ ರಾಜ್ ವರಂಡದಲ್ಲಿ ಅವ್ರ ಮಗನ್ನ ಆಟ ಆಡಿಸ್ತಾ ಇರ್ತಾನೆ. ಆಗ ಅಲ್ಲ, ನಮ್ ರಾಜ್ ರೂಲ್ಸು ರಿಸ್ಟ್ರಿಕ್ಷನ್ಸ್ ಅಂತ ಇದ್ದವನು ಈಗ ಈ ಮಗುನ ಹೇಗ್ ಈ ಮಗುನ ಹೇಗೆ ಆಟ ಆಡಿಸ್ತಿದ್ದಾನೆ. ಬೆಳಗ್ಗೆನೆ ಎದ್ದ ತಕ್ಷಣ ನಾನು ಇನ್ ಟೈಮು ಆನ್ ಟೈಮು ಆಫೀಸಲ್ಲಿರೋನು, ಈಗ ಆಫೀಸೆಲ್ಲ ಬಿಟ್ಟು ಆ ಮಗುನ ನೋಡ್ಕೊಂತಿದ್ದಾನಲ್ಲ ಅಂತ ನಾಗವೇಣಿ ಹೇಳ್ತಿದ್ದಂಗೆ, ಈಗ ಏನ್ ಮಾಡಕ್ಕಾಗುತ್ತೆ ನಾಗವೇಣಿ, ಟೈಮು ಬಂದ್ ಟೈಮು ಸಂದರ್ಭ ಎಲ್ಲ ಹೇಗೋಗುತ್ತೋ ಹಾಗೆ ಹೋಗ್ತಾ ಇರುತ್ತೆ ಅಂತ ಹೇಳ್ತಾ ಇರ್ತಾಳೆ ಧನಲಕ್ಷ್ಮಿನೂ ಸಹ. ಇನ್ನೇನು ಇನ್ನೇನು ಅಪರ್ಣ ಅವರು ಸಹ ಹೊರ್ಗಡೆ ಬಂದು ನೀರ್ ಕುಡಿಯೋಣ ಅಂತ ಬರ್ತಾ ಇದ್ದಂಗೆ ನಾಗವೇಣಿ ಇನ್ನೇನು ಅವ್ರ ಅತ್ಗೆ ಬರ್ತಾ ಇರೋ ವಿಚಾರನ ನೋಡಿ ಇನ್ನು ಉರಿತಾರೋ ಬೆಂಕಿಗೆ ತುಪ್ಪ ಹಾಕೋಣ ಅಂತ, ಅಲ್ಲ ಎಲ್ಲರಿಗೂ ಬುದ್ಧಿವಾದ ಹೇಳೋದಷ್ಟೇ ಅಲ್ಲ, ನೋಡಿದ್ರೆ ನಮ್ಮತ್ತೆ ಈ ಮನೆಗೆ ರಾಣಿ ಆದ್ರೆ ಅವ್ರ ಮಗ ರಾಜನ್ ತರ ಇದ್ದ, ಈಗ ಯಾವ್ದೋ ಮದ್ವೆ ಆಗ್ಬಿಟ್ಟು ಯಾವ್ದೋ ಮಗುನ್ ಕರ್ಕೊಬಂದು ಇಲ್ಲಿ ಇಟ್ಟಿದ್ದಾನಲ್ಲ, ಆ ಹೆಂಡ್ತಿ ಏನ್ ಮಾಡ್ತಿದ್ದಾಳೋ ಏನೋ, ಹೇಗಿದ್ದಾಳೋ ಅಂತ ಹೇಳ್ತಾ ಇರ್ತಾಳೆ ನಾಗವೇಣಿ. ಆಗ ಅಲ್ಲ ಹೇಗಿದ್ರೀಗ ಮಗು ಹುಟ್ಟಿ ಒಂದ್ ವರ್ಷ ಆಗೋಗಿದ್ಯಲ್ಲ, ಅದಕ್ಕೆ ನಾಮಕರಣ ನಾಮಕರಣ ಅಕ್ಷರಾಭ್ಯಾಸ ಎಲ್ಲ ಮಾಡ್ಸಿದ್ರೆ ಚೆನ್ನಾಗಿರೋದಲ್ವಾ ಅಕ್ಕ ಅಂತ ಹೇಳ್ತಾ ಇದ್ದಂಗೆ, ಏನ್ ಮಾತಾಡ್ತಿದ್ದೀರಾ ನೀವು ಹಾ ಅಂತ ಅಪರ್ಣ ತುಂಬಾ ಜೋರಾಗಿ ಮಾತಾಡ್ತಿದ್ದಂಗೆ, ಈಗ ನಾವೇನ್ ಮಾತಾಡಿದ್ವಿ ಅತ್ಗೆ, ಇರೋದನ್ನೇ ಅಲ್ವಾ ಹೇಳಿದ್ದು, ಹೇಗಿದ್ರು ಈಗ ಮಗು ರಾಜ್ ಮಗು ಅಂತ ಗೊತ್ತಾದ್ಮೇಲೆ ಈ ಮನೆ ವಾರಸ್ದಾರ ಇದ್ದಂಗೆ ತಾನೆ, ಹೆಂಗಿದ್ರು ನಿನ್ಗೂ ಮೊಮ್ಮಗ ಅಲ್ವಾ, ನೀನು ಆ ಕಾರ್ಯ ಎಲ್ಲ ಮಾಡ್ಸಿದ್ರೆ ಚೆನ್ನಾಗಿದ್ದಿರೋದು ಅಂತ ಹೇಳ್ತಾ ಇದ್ದಂಗೆ, ನೀನ್ ನೀನನ್ನ ತುಂಬಾ ಬ್ಲೇಮ್ ಆಗಿ ಮಾತಾಡ್ತಾ ಇದ್ಯಾ ನಾಗವೇಣಿ, ಈ ರೀತಿ ಮಾತಾಡೋದ್ನ ಇಟ್ಕೋಬೇಡ, ಏನಾದ್ರೂ ನನ್ಗ್ ಗೊತ್ತಾಯ್ತು ಅಂದ್ರೆ ನಿನ್ನ ಸಿಗ್ದಿದ್ ತೋರಣ ಕಟ್ಬಿಡ್ತೀನಿ ನಿನ್ಗೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟಿರ್ತಾಳೆ ಅಪರ್ಣನು ಸಹ. ಏನೋ ಈ ಜನ್ರಿಗೆ ನಿಜ ಹೇಳಿದ್ರು ಕಷ್ಟ, ಹೇಳಿಲ್ಲ ಅಂದ್ರೂ ಕಷ್ಟ ಅಂತ ವ್ಯಂಗ್ವಾಗಿ ನಾಗವೇಣಿ ಹೇಳ್ತಿರ್ತಾಳೆ. ಆಗ ಈಗ ಏನಾಯ್ತು ನಾಗವೇಣಿ, ನಮ್ಮಕ್ಕ ಇರೋದನ್ನೇ ತಾನೇ ಹೇಳಿದ್ರು ಅಂತ ಧನಲಕ್ಷ್ಮಿ ಹೇಳ್ತಾ ಇದ್ದಂಗೆ, ಧನಲಕ್ಷ್ಮಿ ನೀನು ಎರಡ್ ಕಡೆ ಹಾವು ಮುಂಗುಸಿ ತರ ಆಡಕ್ ಹೋಗ್ಬೇಡ, ಏನಿದ್ಯೋ ಅದನ್ನ ನೇರವಾಗಿ ನೀನು ಒಂದು ನನ್ ಕಡೆ ಇರು, ಇಲ್ಲ ಒಂದು ನಿಂದು ನಿನ್ ದಾರಿಲ್ ನಡಿ ಅಂತ ಹೇಳ್ತಿದ್ದಂಗೆ ಅಲ್ಲಿಂದ ಮನ್ಸಲ್ಲಿ ಅನ್ಕೊಳ್ತಾ ಇರ್ತಾಳೆ, ನನ್ ಮಕ್ಳು ಚೆನ್ನಾಗಿದ್ರೆ ಅಷ್ಟೇ ಸಾಕು ಅಂತ ಧನಲಕ್ಷ್ಮಿ ಅಲ್ಲಿಂದ ಹೊರಟಿರ್ತಾಳೆ. ಈ ಕಡೆ ನೋಡಿದ್ರೆ ಕಾವ್ಯ ಮತ್ತೆ ಶ್ವೇತಾ ಇಬ್ರು ಸಿಕ್ಕಿರ್ತಾರೆ. ಆಗ ಹೇಳು ಕಾವ್ಯ, ಏನು ಬರೋದಿಕ್ ಹೇಳ್ದೆ? ಅಲ್ಲ ವೆನ್ನೆಲ ನಿನಗ್ ಗೊತ್ತಾ? ಹಾ ಗೊತ್ತು. ಹೇಗ್ ಗೊತ್ತು?
ವೆನೆಲಾ ಗೊತ್ತಾ ನಿನಗೆ? ಹ್ಞೂ ಗೊತ್ತು, ನಾವೆಲ್ಲ ಒಂದೇ ಕ್ಲಾಸ್ಮೇಟ್ ಅಲ್ವಾ? ಎಸ್ ಎಸ್ ಎಲ್ ಸಿಲಿ ಅವರ ತಾತನ್ಗೆ ಅವ್ರ ಅಪ್ಪನ್ಗೇನೋ ಸ್ವಲ್ಪ ಫೈನಾನ್ಷಿಯಲಿ ಪ್ರಾಬ್ಲಮ್ ಇತ್ತು ಅಂತ ರಾಜೇ ಅವಳಿಗೆ ಹೆಲ್ಪ್ ಮಾಡಿದ್ಲು. ನೋಡಿದ್ರೆ ಅವಳು ರಾಜ್ನ ತುಂಬಾ ಇಷ್ಟ ಪಡ್ತಾ ಇದ್ಲು. ರಾಜ್ಗೆ ಇಷ್ಟ ಇತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಅವರಿಬ್ರು ತುಂಬಾ ಕ್ಲೋಸ್ ಆಗಿದ್ರು ಅಂತ ಹೇಳ್ತಾ ಇರ್ತಾಳೆ. ಆಗ ಮತ್ತೆ ನನ್ನ ಹತ್ರ ಏನು ಹೇಳೇ ಇಲ್ಲ ಅವರು. ಹೋ ಇಲ್ಲ, ಆಗ ಪರಿಚಯ ಆಗಿ ಇನ್ನೇನು ಆಮೇಲೆ ಇನ್ನ ಮೂರ್ ತಿಂಗಳು ಕಾಣಿಸ್ ಆಮೇಲೆ ಇನ್ನ ಕಾಣಿಸ್ಕೊಳ್ಳೇ ಇಲ್ಲ, ಎಲ್ಲೋದ್ಲು ಅಂತಾನೆ ಗೊತ್ತಿಲ್ಲ ನಮಗೆ ಅಂತ ರಾಜ್ ತುಂಬಾ ಬೇಜಾರಾಗಿದ್ದ ಅಂತ. ನಾನು ರಾಜ್ ತುಂಬಾ ಹುಡುಕ್ತಿದ್ವಿ ಅವಳಿಗೋಸ್ಕರ, ನೋಡಿದ್ರೆ ಸಿಕ್ಕೇ ಇಲ್ಲ. ಅದಾದ್ಮೇಲೆ ನನ್ಗಿನ್ನ ಅವಳ ಬಗ್ಗೆ ಗೊತ್ತೇ ಇಲ್ಲ ಅಂತ ಹೇಳ್ತಾ ಇರ್ತಾಳೆ ಶ್ವೇತಾ. ಆಗ ಈಗ ಏನ್ ಮಾಡೋದು ಶ್ವೇತಾ, ಹೇಗಾದ್ರೂ ಮಾಡಿ ಅವಳನ್ನ ಇಲ್ಲಿಗೆ ಕರ್ಸೋ ರೀತಿ ಮಾಡ್ಬೇಕಲ್ಲ ಅಂತ ಕಾವ್ಯ ತುಂಬಾ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಏನ್ ಮಾಡೋದು ನನ್ಗೂ ಗೊತ್ತಾಗ್ತಾ ಇಲ್ಲ ಅಂತ ಶ್ವೇತಾ ಹೇಳ್ತಿದ್ದಂಗೆ, ಹೇಗಿದ್ರು ಹೇಗಿದ್ರು ನೀವು ಸ್ಕೂಲ್ ಬ್ಯಾಚ್ ಅವರೆಲ್ಲ ಮೆಸೇಜ್ ಹಾಕೊಳ್ಳಿ, ಜಾಯಿನ್ ಈ ರೀತಿ ಮತ್ತೆ ಮೀಟ್ ಆಗೋಣ ಅಂತ ಹಾಕಿ, ಆಗ ಎಲ್ಲರೂ ಬಂದೇ ಬರ್ತಾರಲ್ವಾ, ಅದ್ರಲ್ಲಿ ವೆನ್ನೆಲನು ಸಹ ಬರ್ಬೋದು, ಗೊತ್ತಾಗುತ್ತೆ ಅಂತ ಹೇಳ್ತಾ ಇರ್ತಾಳೆ. ಆಗ ಹಾಗಂತ್ಯಾ, ಸರಿ ಬಿಡು, ನೀನ್ ಹೇಳ್ತಾ ಇರೋದು ಪ್ಲಾನ್ ಸರಿ ಇದೆ ಅನ್ನಿಸ್ತೆ, ನೋಡೋಣ ಬರ್ತಾಳೋ ಇಲ್ವೋ ಅಂತ ಹೇಳ್ತಾ ಇರ್ತಾಳೆ ಶ್ವೇತಾ. ಆಗ ನೀನು ನನ್ಗೆ ತುಂಬಾ ಹೆಲ್ಪ್ ಮಾಡ್ತಿದ್ಯಾ ಶ್ವೇತಾ, ನಿನ್ ಋಣನ ನಾನ್ ಯಾವತ್ತೂ ತೀರ್ಸಕ್ಕಾಗಲ್ಲ. ಕಾವ್ಯ, ನೀನ್ ಮಾಡ್ತಾ ಇರೋದು ಕರ್ತವ್ಯಕ್ಕೆ ನಾನು ಸಹ ನಿನ್ಗೆ ಸಪೋರ್ಟಿವ್ ಆಗೇ ಇರ್ತೀನಿ. ಯಾಕಂದ್ರೆ ರಾಜ್ ಆ ರೀತಿ ತಪ್ಪು ಮಾಡಲ್ಲ, ತಪ್ಪು ಮಾಡಿದ್ರು ಅಷ್ಟ್ ಬೇಗ ಈ ರೀತಿ ನಿರ್ಧಾರ ತಗೋತಾನೆ ಅಂತ ನಂಗೆ ಗೊತ್ತಿಲ್ಲ. ನೋಡ್ಬೇಕು, ನನ್ಗೂ ತುಂಬಾ ಬೇಜಾರಾಗ್ತಿದೆ ನಿನ್ಗೆ ಅವ್ನು ಅನ್ಯಾಯ ಮಾಡ್ತಾ ಇರೋದ್ನ ನೋಡಿ ಅಂತ ಶ್ವೇತನು ಸಹ ಹೇಳ್ತಿದ್ದಂಗೆ ಈಗ ಎಲ್ಲದಕ್ಕೂ ಆ ವೆನ್ನೆಲೆನೆ ಕಾರಣ ಆಗ್ಬೇಕು ಅಂತ ಇಬ್ರು ತುಂಬಾ ಯೋಚನೆ ಮಾಡ್ತಾ ಇನ್ನ ಅವ್ರನ್ನ ಕರ್ಸೋ ಪ್ಲಾನ್ ಅಲ್ಲಿ ಇರ್ತಾರೆ. ಈಗ ಶ್ವೇತಾ ಅನ್ಕೊಳ್ಳೋ ರೀತಿ ಎಲ್ಲಾರು ಮತ್ತೆ ಸಿಗ್ತಾರ? ವೆನ್ನೆಲನು ಕಾವ್ಯನ್ ಕಣ್ಣಿಗೆ ಬೀಳ್ತಾಳ? ಅವಳಿಂದ ರಾಜ್ ನಿಜವಾಗ್ಲೂ ಅವಳ ಮದ್ವೆ ಆಗಿ ಮಗು ಇದೆ ಅನ್ನೋ ವಿಚಾರ ನಿಜ ಅಂತ ನಿರು ಅಂತ ನಿರೂಪಿಸ್ತಾಳ. ಈ ಕಡೆ ನೋಡಿದ್ರೆ ಈ ಕಡೆ ನೋಡಿದ್ರೆ ರಾಜ್ ಅವ್ರಮ್ಮನ್ಗೆ ತುಂಬಾ ಮನ್ಸಿಗ್ ಬೇಜಾರಾಗೋ ರೀತಿ ನಾಗವೇಣಿ ಮಾತಾಡ್ತಾ ಇರೋ ವಿಚಾರನ ರಾಜ್ಗೆ ತಿಳಿದಿ ಮತ್ತೆ ಆ ಮನೇಲಿ ಏನಾದ್ರೂ ಜಗಳ ಹುಟ್ಟುತ್ತಾ ನನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.